ಅದೇ ರೀತಿ ನಮ್ಮ ಎಲ್ಲಾ ಸದಸ್ಯರು ಒಂದು ಒಂದು ಸಂಕಲ್ಪವನ್ನು ಹಾಕೊಂಡಿದ್ದೀವಿ. ರೈತರಿಗೆ TC suit 24 ತಾಸಿನಾಗ ಕೊಡಿಸುವಂತ ಜವಾಬ್ದಾರಿ ನಾವು ಎಲ್ಲರೂ ಹೊರೋಣ ಅಂತ ಹೇಳಿ ನಮ್ಮ ಎಲ್ಲರ ಗುತ್ತಿಗೆದಾರರ ಸಂಘದವರ ಒಂದು ಸಂಕಲ್ಪವನ್ನು ಮಾಡಿದೆವು. ಯಾವುದೇ ಹಳ್ಳಿಯೊಳಗೆ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಸಂಘದ ಒಬ್ಬ ಸದಸ್ಯರದಾನ, ಅವನ ಕಡೆಯಿಂದ ನನಗಾಗ್ಲಿ ನಮ್ಮ ಸಂಘದ ಯಾರ್ಯಾರಿಗೆ ಹಚ್ಚಿಸ್ರಿ, ನಿಮಗೆ 24 ತಾಸಿನ್ಯಾಗ 1 ರೂಪಾಯಿ ಇಲ್ಲದ ಕೊಡಿಸುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ಅದೇ ರೀತಿ ಈ ಕಬ್ಬಿನ ಹೋರಾಟ ಇದು 3500 ಈಗ ಎಲ್ಲರೂ ವಿಸ್ತಾರವಾಗಿ ಹೇಳ್ಯಾರ, ಇನ್ನು ಅದನ್ನ ಹೇಳೋದು ಬೇಡ. 3500 ನೆರೆ ರಾಷ್ಟ್ರದವರೆಲ್ಲ ಕೊಡ್ಲಾಕತ್ತಾರ, ರಾಜ್ಯದವ್ರು ಕೊಡ್ಲಾಕತ್ತಾರ. ನಮ್ಮ ಕಬ್ಬು ಏನ್ ಸಾಪಗದಾವ ತಿಳಿದಾರ ನೀವ್ರ ಏನ ಅಂದ್ರ ನಾವ್ ಕೇಳೋರಿಲ್ಲ ಅಂತ ಮಾಡ್ಲಾಕತ್ತಾರ. ನಾ ಹೆಂಗ ರಾಜಕಾರಣಿಗಳು ಒಂದ್ ಸ್ವಲ್ಪ ನೀವು ಎಚ್ಚೆತ್ತುಕೊಳ್ರಿ. ಶುಗರ್ ಫ್ಯಾಕ್ಟ್ರಿ ಅವ್ರಂತ್ರ ಅವ್ರ ಮನ್ಯಾಗ ನಾಯಿ ಬಿಸ್ಕಿಟ್ ತಿಂತತಿ ಗುಡ್ಡೆ, ಅವ್ರ ಶುಗರ್ ಇಲ್ಲ ಚಾ ಕುಡಿತಾರ ಅಷ್ಟ ತಿಳ್ಕೊರಿ. ನೀವು ರೈತರ ಶಾಪ್ ನಿಮ್ಗೆ ತಟ್ಟೈತೆ ಅನ್ನೋದು. ಇದಕ್ಕೆ ಬ್ಯಾರೆ ಉದಾಹರಣೆ ತಗೋಬೇಡ್ರಿ ನೀವು. ನಿಮ್ಮ ಮನ್ಯಾಗ ನಾಯಿ ಗುಡ್ಡೆ ಬಿಸ್ಕಿಟ್ ತಿಂತತಿ, ನೀವು ಶುಗರ್ ಲೆಸ್ ಚಾ ಕುಡಿತೀರಿ ಅಂದ್ರ ತಿಳ್ಕೊರಿ, ನಿಮಗೆ ರೈತರ ಶಾಪ್ ತಟ್ಟೆ ಐತಿ, ಇನ್ನೂ ಮುಂದೆ ತಡ್ತತಿ. ನಿಮಗ 3500 ನೆರೆ ರಾಜ್ಯದವ್ರು ಕೊಡ್ತಾರ, ನಿಮಗೇನಾಕತಿ? ಕೊಡಬಾರ್ದತ್ರಿ ಅಣ್ಣ. ಇದರಿಂದ ನಿಮಗೆ ಏನ್ ನುಕ್ಸಾನ್ ಐತಿ? ನಮ್ಮ ಕಬ್ಬು ನಿಮ್ಗೆ ಏನಾರ ನುಕ್ಸಾನ್ ಮಾಡೈತೇನ ನೋಡ್ರಿ. 3 ತಿಂಗಳಾಗ್ಲಿ 6 ತಿಂಗಳಾಗ್ಲಿ ನಿಮ್ ರೈತ ನಿಮ್ಗೆ ಯಾವ ಕೇಳಿದಾಗ ಬಿಲಿಸ್ಕೊತಾನ, ಆದ್ರೂ ಸಹಕಾರ ಮಾಡ್ತಾನ. ಇರ್ಲಿಲ್ಲ ಅವ್ರ ಆ ಸಭೆದಾಗ ಬಂದು ಹೇಳ್ತಾರು, ನಾವು ಮಾತಾಡೋದು ಬೇಡ, ಈ ಸಂಘಟನೆ ಬಗ್ಗೆ ಮಾತಾಡೋದು. ನಿಮ್ಮ ಸಂಘದ ಇದನ್ನು ರಾಜಕಾರಣಿಗಳ ಅಷ್ಟೇ ಅಲ್ಲದೆ ಯಾರ ಫ್ಯಾಕ್ಟರಿ ಮಾಲಕರದಾರಲ್ಲ ಅವ್ರಿಗೆ ಬಿಸಿ ಮುಟ್ಟುತನ ನಾವು ಈ ಸಂಘದ ಹೋರಾಟ ನಿಲ್ಲಿಸುವುದು ಬೇಡ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದೀವಿ. ನಮ್ಮ ಮಡವಾಳನವ್ರ ರೈತ ಸಂಘದವರು ಎಲ್ಲಾರು ಹೇಳಿದ್ರು ನೋಡ್ರಿ, ಪ್ರತಿ ವರ್ಷನೂ ಇದೇ ಹಾಡ. ಯಾಕ್ರಿ ಇವ್ರು ಮಹಾರಾಷ್ಟ್ರ ಆಗಲಿ ಬೇರೆ ರಾಜ್ಯದವ್ರು ಈಗ ಚಾಲು ಮಾಡದ ಘೋಷಣೆ ಮಾಡ್ತಾರ, ನಮ್ ಕರ್ನಾಟಕದಾಗ ಯಾಕೆ ಈಗ ಅಂದ್ರ ಒಬ್ರು ಯಾರು ನಮ್ಮ ರೈತರ ಪರವಾಗಿಲ್ಲನ್ರಿ? ರೈತರ ಪರವಾಗಿದಾರ ಎಲ್ಲಾರು ಒಂದ್ ಎಲೆಕ್ಷನ್ದಾಗ ಹೇಳ್ತಾರ, ಮಗಳಿಗೆ ಒಂದ್ ಹೇಳುದು, ಹಳ್ಯಾಗ ಒಂದ್ ಹೇಳುದು, ಮತ್ತೆ ಇವ್ರ ನ್ಯಾಯಕ್ಕೆ ಇವರ ಬರುದು, ಇದು ಲೆಕ್ಕ ಮಾಡಾಕತ್ತೀರಿ. ಅದನ್ನ ದಯವಿಟ್ಟು ಮಾಡಬೇಡ್ರಿ. ರೈತರ ಮಳ್ಳ ತಿಳಿದ್ರಿ ನೀವು, ಮಳ್ಳಲ್ಲವ, ಭೂಮಿ ತಾಯಿಯ ಮೊದಲನೇ ಮಗ ಅವ.
ಅವ ಬಹಳ ಸಹನ ಶಕ್ತಿ ಇರ್ತಾನ. ಸಣ್ಣ ಮಗ ನೋಡ್ರಿ ನೀವು ಬಹಳ ಉಡಾಳ ಇರ್ತತಿ, ದೊಡ್ಡ ಮಗ ಹಂಗ ಮಾಡಂಗಿಲ್ಲ. ಯಾಕಂದ್ರ ಮಗನು ಎಲ್ಲಾರನು ಸಮಾನ ಮಾಡ್ತಿರ್ತಾನ. ಅದಕ್ಕಾಗಿ ಮಳ್ಳ ತಿಳ್ಕೊಬೇಡ್ರಿ, ಅವನಂತ ಸಹನ ಶಕ್ತಿ ಇದಾನು, ಅವ ದೇವ್ರದಾನ. ಅವನು ನೀವು ಅನ್ಯಾಯ ಮಾಡಿದ್ರಂದ್ರ ನೀವು ಯಾರೂ ಉಳಿಲಕ್ಕ ಸಾಧ್ಯ ಇಲ್ಲ. ಈ ಮುಖಾಂತರ ನಮ್ಮ ರೈತರಿಗೆ ಅನ್ಯಾಯ ಮಾಡ್ರಿ ಅಂದ್ರ ನಿಮ್ಮ ಬೇರೆ ಬೇರೆದವ್ರಿಗೆ ನೀವು ಬೋನಸ್ ಕೊಡ್ತೀರಿ. ದೀಪಾವಳಿ ಅಲ್ಲಿ ಇಲ್ಲಿ ನಮ್ದು ಈ ವರ್ಷ ಲಾಭ ಆಗೈತಿ, ಒಂದ್ 5 ಕೋಟಿ ಆಗೈತಿ, 10 ಕೋಟಿ ಆಗೈತಿ ಅಂತ ಒಂದೂವರೆ 50 ರೂಪಾಯಿ 100 ರೂಪಾಯಿ ಯಾರು ಬೋನಸ್ ಬಿಟ್ಟಾರಿ ರೈತರಿಗೆ? ಯಾರು ಬಿಟ್ಟಾರಿ? ಯಾಕೆ ಕೊಡಂಗಿಲ್ಲ? ಮಾಡಿದವ್ ಕೊಡ್ತೀರಿ. ಕಬ್ಬು ತಂದು ಹಾಕಿದವ್ರು ನಾವು, ಬೆಳೆಸಿದವ್ರು ನಾವು, ಅಲ್ಲಿ ಕೂತ್ ಕಬ್ಬು ನುರಿಸಿದವಂಗ 50 ರೂಪಾಯಿ ಹಾಕ್ತಿರಿ. ಅಂದ್ರ ರೈತನ ಬೆಲೆ ಗೊತ್ತಾಗುದ ಈ ಹೋರಾಟದಿಂದ. ಈ ಹೋರಾಟ ಯಶಸ್ವಿ ಆಗುತನ ನಾವು ಯಾರೂ ಹಿಂದೆ ಸರಿದ್ ಬೇಡ. ಅವ್ರು ಏನ್ ಮಾಡ್ತಾರ ಮಾಡ್ಲಿ, ಅವ್ರು ಮಾಡಾಕ ನಾವು ಸಿದ್ಧದೀವು. ನಾವು ಇನ್ನೊಂದು ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ, ನಾವು ಎಷ್ಟು ಫ್ಯಾಕ್ಟ್ರಿ ಇದಾವು, ಎಷ್ಟು ಎಕರೆ ಐತಿ ಡಿವೈಡೆಡ್ ಬೈ ಮಾಡಿ ಹೊಡೆದ ನಾವು ಅಂತರ್ ಬೆಳೆಯಾಗಿ ಇನ್ನೊಂದ್ ಸ್ವಲ್ಪ ಮಾಡಿದ್ವಿ ಅಂದ್ರ ಅವ್ರ ಕಬ್ಬು ಬನಿತನ ಬಂದು ಹೋಗುವಂತ ಬೆಳೆಗಳು ನಾವು ಮಾಡೋನು. ನಾವು ಬರೇ ಕಬ್ಬು ಹೆಚ್ಚು ಮಾಡಿ ಏನ್ ಮಾಡಿದ್ವಿ ಅಂದ್ರ ರೀ, ಅವ್ರ ಬಾಗಲಿಗೆ ನಾವು ಹೋಗಂಗ್ ಮಾಡಿದೀವಿ. ನಾವು ಇನ್ನ ನಮ್ದು ಎಷ್ಟು ಎಕರೆ ಐತಿ ನೋಡಿ ಅವರ ನಮ್ಮ ಮನೆ ಬಾಗಿಲಿಗೆ ಬರಂಗ ಮಾಡೋನು. ಒಂದ್ ಫ್ಯಾಕ್ಟ್ರಿ ಮೇಲೆ 10 ಫ್ಯಾಕ್ಟ್ರಿ ಗಳಿಸ್ತಾನಂದ್ರ ಅವ್ನು ಲಾಭಗಲ್ಲ ಗಳಿಸ್ತಾನಂದ್ರ. ನಮಗ್ ಹೇಳ್ತಾನ ಎಡಿಟರ್ ಕೊಡದಾಗ ನುಕ್ಸಾನ್ ಆಗೈತೆ ಅಂತ ಹೇಳ್ತಾನ, ಇಲ್ಲಿ ಹೇಳ್ತಾನೋ 10 ಫ್ಯಾಕ್ಟ್ರಿ ಮಾಲಕ್ ಆಗ್ಯಾನ. ನೋಡ್ರಿ, ನಿಮ್ದು ಎಲ್ಲಾರಿಗೂ ಎಲ್ಲಾ ತಿಳಿದೈತಿ, ನಿಮ್ಗೆ ಎಲ್ಲಾ ನಾಟಕ ಮುಗ್ದಾವು. ಅದಕ್ಕೆ ಅದನ್ನ ಏನೂ ಮಾಡಬೇಡ್ರಿ, ದಯವಿಟ್ಟು ಇಷ್ಟ ಮಾಡ್ರಿ. ನಮ್ಮ ರೈತರಿಗೆ ಬೆಂಬಲ ಬೆಲೆ ಸಿಗಂಗ್ ಮಾಡ್ರಿ. ರೈತನ ಕಣ್ಣೀರ್ ಹಾಕಿದಂದ್ರ ನಿಮ್ಗೆ ಯಾರಿಗೂ ಸುಖ ಆಗೋದಿಲ್ಲ. ಇನ್ನೊಂದ್ ಫ್ಯಾಕ್ಟ್ರಿ ಅಲ್ಲಿ ಇದ್ದ ಫ್ಯಾಕ್ಟ್ರಿನ ಉಳಿಯಂಗಿಲ್ಲ. ಅದಕ್ಕಾಗಿ ಇಂತ ರೈತರಿಗೆ ನಾವು ಎಲ್ಲಾರು ಬೆಂಬಲ ಇರ್ತೀವಿ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನಮಗೂ ಪಾಲ್ಗೊಳ್ಳಕ ತಾವು ಎಲ್ಲರೂ ಅವಕಾಶ ಮಾಡಿದಕ್ಕಾಗಿ ನಾವು ಯಾವತ್ತೂ ವಿದ್ಯುತ್ ಗುತ್ತಿಗೆದಾರರ ಸಂಘ ತಮ್ಮದೊಂದಿಗೆ ನೀವು 70 ದಿನ ಮಾಡಿದ್ರು ನಾವು ಯಾವತ್ತು ನಿಮಗ ಬೆಂಬಲ ಇರ್ತೀವಿ ಅನ್ನುವಂತ ಈ ಮಾತು ಈ ಸಂದರ್ಭದಲ್ಲಿ ಹೇಳಿ ತಮ್ಮ ಎಲ್ಲರಿಗೂ ರೈತ ಪೂಜ್ಯ ರೈತರಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಕೂಡ ತಮಗೂ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಆ ರೈತ ಬಾಂಧವರಿಗೆ ತಮ್ಮ ತಮ್ಮ ಕೆಲಸ ಬಿಟ್ಟು ಎಲ್ಲಾ ರೈತರ ಪರವಾಗಿ ಹೋರಾಡಿದ ಅವರು ಮತ್ತೊಮ್ಮೆ.